ಈ ಹಿಂದೆ ನಾವು shaavige payasa ಮಾಡುವಾಗ ಹಲವಾರು ವಿಧಗಳಲ್ಲಿ ಮಾಡಿದ್ದೇವೆ. ಸಬ್ಬಕ್ಕಿ ಹಾಕಿ ಮಾಡಿದ್ದೇವೆ, ರವೆ ಹಾಕಿ ಮಾಡಿದ್ದೇವೆ, ಪನೀರ್ ಹಾಕಿ ಮಾಡಿರೋದು ಇದೆ. ಪ್ಲೇನ್ ಶಾವಿಗೆ ಪಾಯಸನೂ ಕೂಡ ಕ್ರೀಮಿ ಟೆಕ್ಸ್ಚರಲ್ಲಿ ಮಾಡಿದ್ದೇವೆ. ಇವತ್ತು ಇನ್ನೊಂದು ಬಗೆಯಲ್ಲಿ ಮಾಡಿ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲು ಬಾಣಲೆಗೆ ಒಂದು ದೊಡ್ಡ ಚಮಚ ತುಪ್ಪ ಹಾಕಿದ್ದೇನೆ. ತುಪ್ಪ ಬಿಸಿಯಾಗಿ ಕರಗಿದ ಮೇಲೆ ಹತ್ತು ಗೋಡಂಬಿನ ಅರ್ಧ ತುಂಡು ಮಾಡಿ ಹಾಕಿ ಚೆನ್ನಾಗಿ ಹೊಂಬಣ್ಣಕ್ಕೆ ಬರೋ ತನಕ ಇದನ್ನ ಹುರಿತಾ ಇದ್ದೇನೆ. ಹುರಿದಿರೋ ಗೋಡಂಬಿನ ತೆಗೆದಿಟ್ಕೊಳ್ಳೋಣ. ಇದನ್ನು ಪಾಯಸದಲ್ಲಿ ಕೊನೆಯಲ್ಲಿ ಬಳಸೋಣ ನಾವು. ಈ ಉಳಿದಿರೋ ತುಪ್ಪದಲ್ಲಿ ಎರಡು ದೊಡ್ಡ ಚಮಚ ಅಥವಾ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಒಣ ದ್ರಾಕ್ಷಿನ ಹಾಕಿ ಚೆನ್ನಾಗಿ ಉಬ್ಬಿ ಬರೋ ತನಕ ಹುರಿದು ಇದನ್ನು ಕೂಡ ತೆಗೆದಿಟ್ಕೊಳ್ಬೇಕು. ಹಾಗೆಯೇ ಒಂದು ಮುಳ್ಳುಸೌತೆಕಾಯಿನ ತಗೊಂಡು ಅದರ ಸಿಪ್ಪೆ ಮತ್ತು ಬೀಜ ತೆಗಿಬೇಕು. ಅದನ್ನ ತುರಿದು ಈ ತುಪ್ಪಕ್ಕೆ ಹಾಕಬೇಕು. ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ ಆಗುವಷ್ಟು ಇದೆ. ಚೆನ್ನಾಗಿ ಮೂರಿಂದ ನಾಲ್ಕು ನಿಮಿಷ ತುಪ್ಪದಲ್ಲಿ ಮುಳ್ಳುಸೌತೆಕಾಯಿ ತುರಿಗಳನ್ನು ಹುರಿಬೇಕು. ಚೆನ್ನಾಗಿ ಹುರಿದಾದ ಮೇಲೆ ಇದಕ್ಕೆ ಒಂದು ಕಪ್ ಹಾಲು ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನ ಕಲಿಸ್ಕೊಳ್ತಾ ಇದ್ದೇನೆ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಮತ್ತೆ ಒಂದು ಕಪ್ ಆಗುವಷ್ಟು ಹಾಲು ಹಾಕ್ತಾ ಇದ್ದೇನೆ. ಕೆನೆ ಭರಿತ ದಪ್ಪ ಹಾಲು ತಗೊಂಡಿದ್ದೇನೆ, ಸ್ವಲ್ಪ ಎರಡು ಕಪ್ ಆಗುವಷ್ಟು ಹಾಲು ಹಾಕಿದ್ದೇನೆ. ಎರಡರಿಂದ ಎರಡೂವರೆ ಕಪ್ ತನಕನೂ ಹಾಕ್ಬೋದು ನೀವು. ಕಾಲು ಕಪ್ ಆಗುವಷ್ಟು ಹಾಲಿನಲ್ಲಿ ಒಂದು ಕುದಿ ಬಂದ ಮೇಲೆ ಕಾಲು ಕಪ್ ಆಗುವಷ್ಟು ಹುರಿದ ಶಾವಿಗೆ ಹಾಕಿದ್ದೇನೆ. ಶಾವಿಗೆ ನಾನು ತಗೊಳ್ಳುವಾಗನೇ ಹುರಿದ ಶಾವಿಗೆ ತಗೊಂಡಿದ್ದೆ. ಇಲ್ಲದೇ ಇದ್ರೆ ಶಾವಿಗೆನ ಮೊದಲೇ ಹುರಿದು ತೆಗೆದಿಟ್ಕೊಳ್ಬೇಕು, ನಂತರ ಇದರಲ್ಲಿ ಹಾಕಬೇಕು. ಶಾವಿಗೆ ಹಾಕಿದ ಮೇಲೆ ಚೆನ್ನಾಗಿ ಕಲಕಬೇಕು ಒಮ್ಮೆ. ಅದರಲ್ಲೇ ಸೌಟಿಟ್ಟು ಅರ್ಧ ಅದನ್ನ ಮುಚ್ಚಿ, ಅಂದರೆ ಹಾಲು ಉಕ್ಕಬಾರ್ದು ಅಂತೇಳಿ ಹಾಗೆ ಮುಚ್ಚಿ ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಹಾಗೆ ಬಿಡ್ತೇನೆ. ಹುರಿದಿರೋ ಶಾವಿಗೆ ಅದರಿಂದ ಬೇಗ ಬೇಯುತ್ತದೆ ಕೂಡ. ಈಗ ಒಮ್ಮೆ ಇದನ್ನು ಚೆನ್ನಾಗಿ ಕಲಕಬೇಕು. ಸಿಹಿಗೆ ನೀವು ಸಕ್ಕರೆ ಹಾಕಿದ್ರೂ ನಡೀತದೆ ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ರೂ ನಡೀತದೆ. ಕಂಡೆನ್ಸ್ ಮಿಲ್ಕ್ ಹಾಕಿದರೆ ಪಾಯಸದ ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬರ್ತದೆ, ಕ್ರೀಮಿ ಟೆಕ್ಸ್ಚರ್ ಬರ್ತದೆ. ಕಂಡೆನ್ಸ್ ಮಿಲ್ಕ್ನಲ್ಲಿ ಸಕ್ಕರೆ ಇರ್ತದೆ, ಅಂದರೆ ಸಿಹಿ ಇರ್ತದೆ. ಕಂಡೆನ್ಸ್ ಮಿಲ್ಕ್ ಇಷ್ಟು ಅರ್ಧ ಕಪ್ ಆಗುವಷ್ಟು ಹಾಕಿದರೆ ಮತ್ತೆ ಸಕ್ಕರೆ ಹಾಕುವ ಅವಶ್ಯಕತೆ ಇಲ್ಲ ನಾನು ತೋರಿಸಿರುವ ಪ್ರಮಾಣಕ್ಕೆ. ಇಲ್ಲ ನಿಮಗೆ ಕಂಡೆನ್ಸ್ ಮಿಲ್ಕ್ ಇಲ್ಲ ಅಂತಿದ್ರೆ ಸುಮಾರು ಒಂದು ಮೂರನೇ ಕಪ್ ಆಗುವಷ್ಟು ಸಕ್ಕರೆ ಹಾಕಿದರೆ ಸಾಕಾಗ್ತದೆ. ಸಕ್ಕರೆ ಹಾಕಿದ ಮೇಲೆ, ಸಕ್ಕರೆ ಅಥವಾ ಕಂಡೆನ್ಸ್ ಮಿಲ್ಕ್ ಹಾಕಿದ ಮೇಲೆ ಮೂರು ನಿಮಿಷ ಮಧ್ಯಮ ಉರಿಯಲ್ಲಿ ಮತ್ತೆ ಕುದಿಸಬೇಕು. ನಂತರ ಕೊನೆಯಲ್ಲಿ ಈಗಾಗಲೇ ಹುರಿದು ತೆಗೆದಿಟ್ಟಿರೋ ಗೋಡಂಬಿ ಒಣದ್ರಾಕ್ಷಿ ಹಾಕಿ ಒಂದು ಮೂರನೇ ಚಮಚ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಕಿದ್ರೆ ಆಯಿತು. ಪಾಯಸ ತಣ್ಣದ ಮೇಲೆ ತುಂಬ ಗಟ್ಟಿ ಸ್ಥಿರತೆಗೂ ಬರುವುದಿಲ್ಲ ಇದೇ ಪ್ರಮಾಣದಲ್ಲಿ ಮಾಡಿ ನೋಡಿದರೆ. ಕೆಲವರು ಸ್ವಲ್ಪ ಫ್ರಿಜ್ನಲ್ಲಿಟ್ಟು ತಣ್ಣಗಾಗಿಸಿ ಕುಡಿಲಿಕ್ಕೆ ಇಷ್ಟಪಡ್ತಾರೆ, ಕೆಲವರು ಹಾಗೆ ಕುಡಿಲಿಕ್ಕೆ ಇಷ್ಟಪಡ್ತಾರೆ. ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಇದನ್ನ ಸರ್ವ್ ಮಾಡ್ಬೋದು. ಒಮ್ಮೆ ಒಮ್ಮೆ ಮಾಡಿ ನೋಡಿ. ಮುಳ್ಳುಸೌತೆಕಾಯಿ ಹಾಕಿರೋದು ತುಂಬ ರುಚಿಯಾಗಿರ್ತದೆ. ಅದು ಅಲ್ಲದೆ ನಾವು ತುರಿದಿರೋದ್ರಿಂದ ಮುಳ್ಳುಸೌತೆಕಾಯಿ ಮತ್ತು ಆ ಬೆಂದ ಶಾವಿಗೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಂಡಿರ್ತದೆ. ಒಮ್ಮೆ ಈ ಶಾವಿಗೆ ಮುಳ್ಳುಸೌತೆಕಾಯಿ ಪಾಯಸನ ನೀವು ಕೂಡ ಟ್ರೈ ಮಾಡಿ ನೋಡಿ.